Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ the best oil ಅಂತಲೇ ಹೇಳ್ತೀನಿ, which will give you long and drastically very long hairs ಅಂತಾನೆ ಅಂತೀನಿ. ಇಷ್ಟು ಹೇರ್ ಇರೋದು ಒಂದು ವಾರದಲ್ಲಿ ಇಷ್ಟೊಂದು ಹೇರ್ ಬೆಳೆಯುತ್ತೆ, ಎರಡನೇ ವಾರದಲ್ಲಿ ಇಷ್ಟು ಹೇರ್ ಬೆಳೆಯುತ್ತೆ. ಖಂಡಿತವಾಗಿಯೂ ಇದನ್ನ ನೀವು ಯೂಸ್ ಮಾಡಬೇಕು ಅಷ್ಟೇ. ನಾನು ಹೇಳಿರುವಂಥ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ನೀವು ಯೂಸ್ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಕೇವಲ ಎರಡೇ ಎರಡು ಅಡುಗೆ ಮನೇಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಇದನ್ನ ನೀವು ನಾನು ಹೇಳಿರೋ ಪ್ರಕಾರ ಕಂಟಿನ್ಯೂ ಆಗಿ ಒಂದು 3 ಡೇಸ್ ರೆಗ್ಯುಲರಾಗಿ ಯೂಸ್ ಮಾಡಬೇಕು. ಹೇರ್ ವಾಶ್ ಮಾಡ್ಕೊಳ್ಳೋ ಹಾಗಿಲ್ಲ. ನಿಮಗೆ ಏನೂ ಅನಿಸಲ್ಲ, ನೀವು ನೋಡ್ತಾ ಹೋದರೆ ಗೊತ್ತಾಗುತ್ತೆ. ವೀಕೆಂಡಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ನೈಟ್ ಟೈಮ್ ಮಾಡಿ, ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಹೇಳ್ತಾ ಹೋಗ್ತೀನಿ, ನೀವು ಕೇಳಿಸ್ಕೊತಾ ಹೋಗಿ. ಅದ್ಯಾವುದು ಇಷ್ಟೇ ಹೇಳ್ತಾ ಇದ್ರಲ್ಲ, ಅಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತಾ? ಖಂಡಿತವಾಗಿಯೂ ಸಿಗುತ್ತೆ. ನೋಡ್ಕೊಂಬನ್ನಿ ಅದು ಯಾವುದು ಅಂತ. ಮೊದಲಿಗೆ ಒಂದು ಬೌಲ್ನ ನಾನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಕೊಕೊನಟ್ ಆಯಿಲ್, ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೌಲ್ ಬಿಸಿ ಆದ ನಂತರ ಆಫ್ ಮಾಡ್ಕೊಂಬಿಡಿ. ಒಂದು ಬಿಸಿಯಾಗಿರುವಂಥ ಬೌಲಲ್ಲೇ ಈ ನಮ್ಮ ಕೊಕೊನಟ್ ಆಯಿಲ್ ಕುಕ್ ಆಗಿಬಿಡುತ್ತೆ, ಅದು ಸಾಕು. ಇದಕ್ಕೆ ಈಗ ನಾನು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 5ರಿಂದ 6, 7, 8 ಕರ್ಬೇವಿನ ಸೊಪ್ಪು ಸಾಕು. ಇಷ್ಟೇ ಬೇಕು ಅಂತ ಅಳತೆ ಏನು ಲೆಕ್ಕಾಚಾರವಾಗಿ ಏನು ಹಾಕ್ಕೊಂಡಿಲ್ಲ ನಾನು. ಸ್ವಲ್ಪ ಇದು ಈ ಆಯಿಲಲ್ಲಿ ಸ್ವಲ್ಪ ಬಿಸಿ ಆಗಲಿ ಅಷ್ಟೇ. ಈಗ ಬಿಸಿ ಆಗಿದೆ ಇದು ಕರ್ಬೇವಿನ ಸೊಪ್ಪು ಕೂಡ. You can see, ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಇದನ್ನ ನಾನೀಗ ಇದನ್ನು ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಈ ಕರ್ಬೇವಿನ ಸೊಪ್ಪು ನಮಗೇನು ಈಗ ನೆಸೆಸಿಟಿ ಇಲ್ಲ, ಇದರ ಅಂಶ ಆಯಿಲಲ್ಲಿ ಹೋಗಿದೆ ಫ್ರೆಂಡ್ಸ್. ಇದನ್ನ ಬೇಕಾದರೆ ನೀವು ಅಡುಗೆ ಕೂಡ ಯೂಸ್ ಮಾಡ್ಕೋಬಹುದು, ಸಾರಿಗೆ ಏನಾದರೂ ಹಾಕೊಂಡ್ಬಿಡ್ಬೋದು. ಈಗ ಈ ಆಯಿಲ್ಗೆ ಇನ್ನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಹಾಕ್ಕೊಳ್ತಾ ಇದ್ದೀನಿ. ಅದೇನು ಅಂದರೆ ನಿಂಬೆಹಣ್ಣಿನ ರಸ. ಎಸ್, ಅರ್ಧದಷ್ಟು ನಿಂಬೆಹಣ್ಣಿನ ಕಟ್ ಮಾಡಿಕೊಂಡು ಆ ನಿಂಬೆಹಣ್ಣಿನ ರಸವನ್ನು ಸಂಪೂರ್ಣವಾಗಿ ಈ ಆಯಿಲ್ ಇನ್ನು ಸ್ವಲ್ಪ ಬಿಸಿ ಇರುವಾಗಲೇ ಅದಕ್ಕೆ ಹಾಕೊಂಬಿಡಿ, ಸ್ಕ್ವೀಸ್ ಮಾಡ್ಕೊಂಬಿಡಿ. ಓಕೆ, ನಿಂಬೆಹಣ್ಣಿನ ಬೀಜಗಳು ಕೂಡ ಬಿದ್ದಿದೆ, ನೋ ಪ್ರಾಬ್ಲಮ್. ಈಗ ಮಿಕ್ಸಪ್ ಮಾಡ್ಕೊಂಡಿದ್ದೀನಿ. ನೋಡ್ಕೊಂಬಂದ್ರಲ್ಲ, ಕೇವಲ ನಿಂಬೆಹಣ್ಣು ಹಾಗೂ ಕೊಬ್ಬರಿ ಎಣ್ಣೆ ಇದೆರಡೇ ಎರಡು ಯೂಸ್ ಮಾಡಿ ನೀವು ಕೂದಲು ಇಷ್ಟಿರುವಂಥ ಕೂದಲನ್ನ ಇಷ್ಟು ಮಾಡ್ಕೋಬೋದು, ಇಷ್ಟು ಇರುವಂಥ ಕೂದಲನ್ನ ಇಷ್ಟು ಮಾಡ್ಕೊಂಬಿಡ್ಬೋದು. ಅಷ್ಟು ಲಾಂಗ್ ಹೇರ್ಸ್ ಆಗುತ್ತೆ. ನಾನು ಹೇಳಿರೋ ಹಾಗೆ ಇದು ಶನಿವಾರ ಅಥವಾ ಶುಕ್ರವಾರ ನೈಟ್ನಿಂದ ಸ್ಟಾರ್ಟ್ ಮಾಡಿ, ಶುಕ್ರವಾರ ನೈಟ್ ಹಚ್ಕೊಂಡ್ಬಿಟ್ಟು ನೀವು ಬಿಟ್ಬಿಡಿ, ನೈಟ್ ಪೂರ್ತಿ ಹಾಗೆ ಇರಲಿ. ಮತ್ತು ಶನಿವಾರ ಬೆಳಗ್ಗೆ ನೀವು ಹಚ್ಕೊಳ್ಳಿ, ಬಿಟ್ಬಿಡಿ. ಮತ್ತು ಶನಿವಾರ ರಾತ್ರಿ ಹಚ್ಕೊಳ್ಳಿ, ಬಿಟ್ಬಿಡಿ. ಅಲ್ಲಿಗೆ 3 ಟೈಮ್ಸ್ ಆಯಿತು. ಮತ್ತು ಭಾನುವಾರ ಬೆಳಗ್ಗೆ ಹಚ್ಕೊಳ್ಳಿ, ಬಿಟ್ಬಿಡಿ. 4 ಟೈಮ್ಸ್ ಆಯಿತು. ಮತ್ತು ಭಾನುವಾರ ಸಂಜೆ ನೀವು ಹಚ್ಕೊಳ್ಳೋಂಗಿದ್ರೆ ಹಚ್ಕೊಳ್ಳಿ, ಇಲ್ಲದಿದ್ದರೆ ನೀವು ಹೇರ್ ವಾಶ್ ಮಾಡ್ಕೋಬೋದು. ಸಂಜೆ ಕೂಡ ಹಚ್ಕೊಳ್ಳಿ. ಸೋಮವಾರ ಮತ್ತೆ ಕೆಲಸಕ್ಕೆ ಮತ್ತೆ ವೀಕ್ ಡೇ ಸ್ಟಾರ್ಟ್ ಆಗುತ್ತಲ್ಲ, ಸೋಮವಾರ ಬೆಳಗ್ಗೆ ಬೇಕಾದ್ರೆ ನೀವು ಸ್ನಾನ ಮಾಡ್ಕೋಬೋದು, ಅಥವಾ ತಲೆ ಸ್ನಾನ, ಅಥವಾ ನೀವು ಭಾನುವಾರ ಸಂಜೆ ಬೇಕಾದರೂ ಸ್ನಾನ ಮಾಡ್ಕೋಬೋದು. ನೀವು 4 ಟೈಮ್ಸ್ ಅಂತೂ ಇದನ್ನ ಹಚ್ಕೊಳ್ಳೇಬೇಕು.
5 ಟೈಮ್ಸ್, ತಪ್ಪಿದ 4 ಟೈಮ್ಸ್ ಹಚ್ಕೊಳ್ಳಬೇಕು ಅಕಾರ್ಡಿಂಗ್ ಟು my instructions. ಇಲ್ಲ ನಮಗೆ ಭಾನುವಾರ ಸಾರಿ ನಮ್ಗೆ ಶನಿವಾರ ಕೂಡ ಕೆಲಸ ಇದೆ ಅಂತಂದವರು ನೀವು ಶನಿವಾರ ರಾತ್ರಿಯಿಂದ ಸ್ಟಾರ್ಟ್ ಮಾಡಬೇಕು. ಬಟ್ ನಾನು ಹೇಳಿರೋ ಹಾಗೆ 4 ಟೈಮ್ಸ್ ಇದನ್ನ ಯೂಸ್ ಮಾಡಲೇಬೇಕು. 4ರಿಂದ 5 ಟೈಮ್ಸ್, ಕಡಿಮೆ ಅಂದರೆ 4 ಟೈಮ್ಸ್. ಈ ರೀತಿ ನೀವು 2 ವಾರಗಳು ಸತತವಾಗಿ ಮಾಡ್ತಾ ಹೋಗಿದ್ರೆ ಖಂಡಿತವಾಗಿ ನಿಮಗೆ ಲಾಂಗ್ ಹೇರ್ಸ್ ಬೆಳೆದೇ ಬೆಳೆಯುತ್ತೆ. ನಾನು ಚಾಲೆಂಜ್ ಮಾಡ್ತಾಯಿದ್ದೀನಿ, ನೀವು ಟ್ರೈ ಮಾಡಿ ಆಮೇಲೆ ಬಂದು ಬೇಕಾದರೆ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಸೊ ಇದನ್ನ ನಾನೀಗ ಯೂಸ್ ಮಾಡ್ತೀನಿ, ಯೂಸ್ ಮಾಡಿ ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ. Welcome back. ಈಗ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಕೂದಲನ್ನ ನಾನು ಚೆನ್ನಾಗಿ ಕೋಮ್ ಮಾಡ್ಕೊಂಡಿದ್ದೀನಿ. ಈಗ ಈ ಒಂದು ಹೆಲ್ದಿ ಆಗಿರುವಂತಹ ನ್ಯೂಟ್ರಿಯೆಂಟ್ಸ್ ಭರ್ಪೂರ್ ಆಗಿರುವಂತಹ ಹೇರ್ ಆಯಿಲ್ ನನ್ನ ಕೈಯಲ್ಲಿ ರೆಡಿ ಇದೆ. ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ಕೈಯಲ್ಲೇ ಇದನ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಒಂದು ಹೇರ್ ಆಯಿಲ್ ನಾನು ಹೇಳಿರೋ ಹಾಗೆ ವೀಕೆಂಡಲ್ಲಿ ನೀವು ಹಚ್ಕೊಳ್ಳೋದನ್ನ ಸ್ಟಾರ್ಟ್ ಮಾಡಿ. ಕನಿಷ್ಠ ಕಡಿಮೆ ಅಂದರೂ ನೀವು 4 ಟೈಮ್ಸ್ ಆದರೂ ಇದನ್ನ ಅಪ್ಲೈ ಮಾಡ್ಕೊಳ್ಳೇಬೇಕು. ನಿಮಗೆ ಖಂಡಿತವಾಗಿಯೂ 3 ಡೇಸ್ ಚಾಲೆಂಜ್ನ ತೊಗೊಂಬಿಡಿ, ನಿಮಗೆ ಕೂದಲು ಉದ್ದವಾಗಿ ಬೆಳೆಯೋದಂತೂ ಖಂಡಿತ, ಹೊಸ ಕೂದಲಿನ ಬೆಳವಣಿಗೆ ಆಗುತ್ತೆ. ಈ ರೀತಿ ನಾನು ಯಾವ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ಇದನ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನೋ ನೀವು ಕೂಡ ಸರ್ಕ್ಯುಲರ್ ಮೋಷನಲ್ಲಿ ಲೈಟಾಗಿ ಮಸಾಜ್ ಕೊಟ್ಕೋಬೇಕು ಫಿಂಗರ್ ಟಿಪ್ಸಿಂದ. ಹೊಸ ಕೂದಲಿನ ಬೆಳವಣಿಗೆ ಆಗೋದ್ರ ಜೊತೆಯಲ್ಲಿ ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ. ಕೂದಲು ಲೆಂತ್ ಕೂಡ ಜಾಸ್ತಿ ಆಗಿರೋದನ್ನು ನೀವು ಖಂಡಿತವಾಗಿಯೂ ಕಂಡೇ ಕಾಣ್ತೀರಾ. 3 ಡೇಸ್ ಚಾಲೆಂಜ್ನ ನನ್ನ ಜೊತೆಲಿ ನೀವು ಕೂಡ ಪಡ್ಕೊಳ್ಳಿ. ಇದರಿಂದ ಡ್ಯಾಂಡ್ರಫ್ ಕೂಡ ದೂರ ಆಗುತ್ತೆ. ಯಾಕಂದರೆ ಇದರಲ್ಲಿ ನಿಂಬೆಹಣ್ಣಿನ ಅಂಶವನ್ನು ಹಾಕ್ಕೊಂಡಿದ್ದೀವಿ. ಬಿಳಿ ಕೂದಲು ಕೂಡ ನಿಮಗೆ ಗಮನಾರ್ಹವಾಗಿ 2 ವಾರಗಳಲ್ಲಿ ನಿಮಗೆ ಬಿಳಿ ಕೂದಲು ಸಮಸ್ಯೆ ಕೂಡ ದೂರ ಆಗಿಬಿಡುತ್ತೆ. ನಾನು ಮುಂಚೆನೇ ಹೇಳಿದ್ದೀನಿ, ಇದನ್ನು ನೀವು ಕಂಟಿನ್ಯೂ ಆಗಿ 2 ವೀಕ್ಸ್ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕೂದಲು ಅರ್ಧದಷ್ಟಿರುವ ಕೂದಲು ಅದಕ್ಕಿಂತಲೂ ಡಬಲ್ ಆಗಿ ಬೆಳೆಯುತ್ತಂತೂ ಖಂಡಿತ. ಇದು ಆಯುರ್ವೇದಿಕಲಿ ಪ್ರೂವ್ ಆಗಿದೆ ಫ್ರೆಂಡ್ಸ್. ಬಟ್ ನೀವು ನಾನು ಹೇಳಿರೋ ರೀತಿ ಇನ್ಸ್ಟ್ರಕ್ಷನ್ಸ್ನ ಫಾಲೋ ಮಾಡಬೇಕು. ಈ ಒಂದು ಆಯಿಲ್ ಏನು ಯೂಸ್ ಮಾಡ್ತಾ ಇದ್ದೀವಿ, ಇದು ಸ್ವಲ್ಪ ಬೆಚ್ಚಗೆ ಇರುವಾಗಲೇ ನೀವು ಹಚ್ಕೊಂಡ್ಬಿಟ್ರೆ ಇನ್ನು ಹೆಚ್ಚಿನ ಬೆನಿಫಿಟ್ಸ್ ನಿಮ್ಮದಾಗುತ್ತೆ. ಇದು ಕೂದಲು ಡ್ರೈ ಆಗಿದ್ರು ಕೂಡ, ಅಂದರೆ ಒಣ ಹುಲ್ಲಿನ ರೀತಿಯಾಗಿರುತ್ತೆ ಕೂದಲು, ಅದು ಕೂಡ ದೂರ ಆಗಿ ಕೂದಲಿಗೆ ಸಾಫ್ಟ್ನೆಸ್, ಸ್ಮೂತ್ನೆಸ್ ಆ್ಯಂಡ್ ಶೈನಿ ಕೊಡುತ್ತೆ. ಕೂದಲು ಉದುರೋದು ಕಡಿಮೆ ಆಗೋದಲ್ಲದೆ ನಿಮಗೆ ಗ್ರೇ ಹೇರ್ಸ್ ಅಂದರೆ ಬಿಳಿ ಕೂದಲಿನ ಸಮಸ್ಯೆ ಇದ್ದರೂ ಕೂಡ ಅದು ಕೂಡ ದೂರ ಮಾಡುತ್ತೆ. ಆ್ಯಂಡ್ ಪ್ರೀ ಮೆಚ್ಯೂರ್ ಗ್ರೇ ಹೇರ್ ಅಂದರೆ ಬಾಲನೆರೆಯನ್ನು ಕೂಡ ಇದು ದೂರ ಮಾಡುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಒಂದು ಮಿಕ್ಸ್ಚರ್ ಆಯಿಲ್ ನಾನು ಏನು ಹಚ್ಕೊಳ್ತಾ ಇದ್ದೀನಲ್ಲ, ಇದು ಕೂದಲಿನ ಸ್ಕ್ಯಾಲ್ಪಲ್ಲಿ ಏನಾದ್ರು ಸಮಸ್ಯೆ ಇದ್ದರೂ ಕೂಡ, ಅಂದರೆ ಕೂದಲು ಬುರುಡೆಯಲ್ಲಿ ಸಮಸ್ಯೆ ಇದ್ದರೂ ಅದು ಕೂಡ ದೂರ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ.
ಈ ಒಂದು ಆಯಿಲ್ನ ನೀವು ನಾನು ಹೇಳಿರೋ ರೀತಿ ಕಂಟಿನ್ಯೂ ಆಗಿ 2 ವೀಕ್ಸ್ನ ನಾನು ಅಕಾರ್ಡಿಂಗ್ ಟು my instructions ನೀವು ಫಾಲೋ ಅಪ್ ಮಾಡಿಬಿಟ್ರೆ ನಿಮಗೆ ಈ ಎಲ್ಲ ಸಮಸ್ಯೆಗಳಿಂದ ನೀವು ದೂರ ಆಗ್ಬೋದು. ಕೂದಲಿಗೆ ಬೌನ್ಸಿ ಆಗಿರುವಂಥ hairs, smooth shiny silky hairs ಪಡ್ಕೋಬೋದು, ಬಿಳಿ ಕೂದಲಿಂದ ದೂರ ಆಗ್ಬೋದು. ಆ್ಯಂಡ್ ಟೋಟಲಿ ಎಲ್ಲ ಬುರುಡೆಯ ಸಮಸ್ಯೆ ಆಗಿರ್ಬೋದು, ಡ್ಯಾಂಡ್ರಫ್ ಸಮಸ್ಯೆ ಆಗಿರ್ಬೋದು, ಟೋಟಲಿ ನೀವು ದೂರ ಮಾಡಿಕೊಂಡು ಅದರಿಂದ ಶಾಶ್ವತವಾದಂತಹ ಪರಿಹಾರವನ್ನು ಕಂಡ್ಕೋಬಹುದು. ಈ ರೀತಿ ನೀವು ಮೈಲ್ಡಾಗಿ ಮಸಾಜ್ ಮಾಡಿಕೊಂಡು, ಕಂಪ್ಲೀಟಾಗಿ ಮಸಾಜ್ ಮಾಡಿಕೊಂಡು, ಕೂದಲಿನ ಬುಡದಿಂದ ಹಿಡಿದು ತುದಿಯವರೆಗೂ ಮಸಾಜ್ ಮಾಡಿಕೊಂಡು, ಈ ಸಂಪೂರ್ಣ ಕೂದಲಿಗೆ ಎಲ್ಲ ಇದನ್ನ ಹಚ್ಕೊಂಡು ನೀವು ಥರ್ಡ್ ಡೇ ಮಾಮೂಲಿ ನೀವು ಯಾವ ಶಾಂಪು ಯೂಸ್ ಮಾಡ್ತೀರೋ ಅದನ್ನ ಮೈಲ್ಡ್ ಆಗಿ ಯೂಸ್ ಮಾಡಿ ಸ್ವಲ್ಪ ಬೆಚ್ಚಗೆ ಇರುವಂತಹ ನೀರಿನಲ್ಲಿ ನೀವು ಹೇರ್ ವಾಶ್ ಮಾಡ್ಕೊಂಬಿಟ್ರೆ ನಿಮಗೆ ಖಂಡಿತವಾಗಿಯೂ 100ಗೆ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಬಟ್ ಇದು 3 ಡೇಸ್ ಚಾಲೆಂಜ್. 3 ದಿನ ಇದನ್ನ ಕಂಟಿನ್ಯೂ ಆಗಿ ಯೂಸ್ ಮಾಡಿದ್ರೆ ನಿಮಗೆ ಬೆಸ್ಟ್ ರಿಸಲ್ಟ್ನ ನೀವು ಕಣ್ಣಿಗೆ ಕಾಣುವ ರೀತಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಸೊ ಇದನ್ನ ಯೂಸ್ ಮಾಡಿ ಹಾಗೂ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ ಹೇಗಾಗಿದೆ ಅಂತ. ಸೊ ನಾನು ಆಗಲೇ ಹಚ್ಕೊಂಡೆ. ಹಚ್ಕೊಂಡಾದ ನಂತರ ನಾನು ನನ್ನ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ನಾನು ಫಾಲೋಅಪ್ ಮಾಡ್ತೀನಿ. ಥರ್ಡ್ ಡೇ ನಾನು ತಲೆ ಸ್ನಾನವನ್ನು ಮಾಡ್ತೀನಿ. ಹಾಗೂ ಗಣೇಶ ಹಾಗೂ ಗೌರಿ ಹಬ್ಬಕ್ಕೆ ತುಂಬ ಸಿಲ್ಕಿ ಆಗಿರುವಂತಹ, ಬೌನ್ಸಿ ಆಗಿರುವಂಥ ಹೇರ್ನ ನಾನು ರೆಡಿ ಮಾಡ್ಕೋತೀನಿ. ನೀವು ಇವತ್ತೇ ಇದನ್ನ ಪ್ರಾರಂಭ ಮಾಡ್ಕೊಳ್ಳಿ, because ಇವತ್ತಿನಿಂದ ವೀಕೆಂಡ್, ಥರ್ಡ್ ಡೇಗೆ ನಿಮಗೆ ಖಂಡಿತವಾಗಿಯೂ ಪ್ರಿಪೇರ್ ಆಗುತ್ತೆ ನಿಮ್ಮ ಕೂದಲು. ಹಬ್ಬವನ್ನು ಸಡಗರದಿಂದ ಆಚರಿಸಿ ಹಾಗೂ ಅಟ್ರಾಕ್ಟಿವ್ ಆಗಿ ನಿಮ್ಮನ್ನು ನೀವು ಕಾಣಿಸ್ಕೊಳ್ಳಿ. ನೋಡ್ಕೊಂಬಂದಲ್ಲ ಎಷ್ಟು ಚೆನ್ನಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ ಅಂತ. ಇಷ್ಟೇ, ತುಂಬಾ ಈಸಿ. ಇದೇ ರೀತಿಯ ಒಂದು ಪ್ರೊಸೀಜರಲ್ಲಿ ನೀವು 4ರಿಂದ 5 ಟೈಮ್ಸ್ ನೀವು ಹಚ್ಕೋಬೇಕು. ಹೇರ್ ವಾಶ್ ಮಾಡ್ಕೋಬಾರ್ದು, ಕಂಟಿನ್ಯೂ ಆಗಿ ಹಚ್ಕೋಬೇಕು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗಲ್ಲ. ರಾದರ್ ದ್ಯಾನ್ that ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಕೂದಲು ಉದ್ದವಾಗಿ, ದಪ್ಪವಾಗಿ, ಸೊಂಪಾಗಿ ಬೆಳೆಯುತ್ತೆ. ಕೂದಲು ಬುರುಡೆಲಿರುವಂತಹ ಸಮಸ್ಯೆ ಕೂಡ ದೂರ ಆಗುತ್ತೆ. ಬುರುಡೆಲಿ ಏನೇ ಸಮಸ್ಯೆ ಇದ್ರೂ ಕೂಡ ದೂರ ಆಗುತ್ತೆ. ಡ್ಯಾಂಡ್ರಫ್ ಸಮಸ್ಯೆ ಏನೇ ಇದ್ರೂ, ಇನ್ಫೆಕ್ಷನ್ ಆಗಿದೆಯಾ, ಗುಳ್ಳೆಗಳಾಗಿದೆಯಾ ಬುರುಡೆಲಿ, ಎಲ್ಲ ದೂರ ಆಗುತ್ತೆ. ಕೂದಲು ಉದ್ದವಾಗಿ ಬೆಳೆಯುತ್ತೆ, ಸಿಲ್ಕಿ ಶೈನಿ ಹೇರ್ಸ್ ನಿಮ್ಮದಾಗುತ್ತೆ. ಓವರ್ that ಬಿಳಿ ಕೂದಲು ಸಮಸ್ಯೆ ಕೂಡ ದೂರ ಆಗುತ್ತೆ. ನೀವಾಗಲೇ ಕೇಳಿಸ್ಕೊಂಡಿದ್ದೀರ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಾನು ರಿಸಲ್ಟ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ನಿಮಿಷ ನೋಡಿ, ನಾನು ನಿನ್ನೆ ನೈಟ್ ತಲೆ ಸ್ನಾನ ಮಾಡಿದ್ದೆ. ನೋಡಿ, ಇಂಥ ರಿಸಲ್ಟ್ ನಿಮ್ಗೆ ಸಿಗಬೇಕು ಅಂದರೆ ನೀವು ಇದನ್ನ ಯೂಸ್ ಮಾಡಬೇಕು. ನೋಡಿ, ಎಷ್ಟು ಸೊಂಪಾಗಿ ಬೌನ್ಸಿ ಬೌನ್ಸಿ ಸಿಲ್ಕಿ ಹೇರ್ಸ್ ನಂದಾಗಿದೆ. ನೀವು ಇದನ್ನ ಯೂಸ್ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಮಾಡಿ. ನನ್ನ channel Lekha Priya's Multi Purpose channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care, love you all. Bye.